ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕ. ಪ್ರಿಯ ವೀಕ್ಷಕರೇ, ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಾ ಈ ಒಂದು ರಾಷ್ಟ್ರ ಬುನಾದಿ ಪ್ರಾಥಮಿಕ ಶಿಕ್ಷಣದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಈ ಒಂದು ಸಂಘ ಬೆಂಗಳೂರು, ಈ ತಾಲೂಕಾ ಘಟಕ ಬೀಳಗಿಯ ಒಂದು ಬೆಂಗಳೂರು ಚಲೋ ಈ ಒಂದು ರಾಜ್ಯ ಮಟ್ಟದ ಬೃಹತ್ ಹೋರಾಟ ಏನಕ್ಕೆ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಈ ಒಂದು ವಿಶೇಷವಾದ ಹೋರಾಟ ಯಾಕೆ ಅಂತ ಇವತ್ತು ನಮ್ಮ ಇರುವಂಥ ಶಿಕ್ಷಕರಿಗೆ ಈ ಒಂದು ಕೇಳೋಣ.
ಸರ್, ನನ್ನ ಹೆಸರು ಗೌಸ್ ಮೊಹಿದ್ದೀನ್ ಮುಲ್ಲಾ ಅಂತ ತಿಳ್ಕೊಂಡು ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಬಾಗಲಕೋಟೆ. ಈ ನಮ್ಮ ವೃಂದ ಮತ್ತು ನೇಮಕಾತಿ ನಿಯಮ ಸಿ ಆ್ಯಂಡ್ ಆರ್ ರೂಲ್ಸ್ ಅಂತ ನಾವು ಕರಿತೀವಿ. ರೂಲ್ಸ್, ಈ ರೂಲ್ಸ್ಗಳನ್ನು ಏನು ಮಾಡಿದ್ದಾರೆ ಅಂತಂದ್ರೆ ಇವತ್ತಿನ ದಿವಸ ವಿಭಾಗ ಮಾಡಿ ಒಂದರಿಂದ ಐದನೇ ತರಗತಿ ಹಾಗೂ ಆರರಿಂದ ಎಂಟನೇ ತರಗತಿ ಎರಡು ಭಾಗಗಳನ್ನಾಗಿ ಮಾಡ್ಯಾರ. ನಾವು ಎರಡು ಸಾವಿರ ಹದಿನಾರಕ್ಕಿಂತಲೂ ಮುಂಚೆ ನೇಮಕ ಆದಂಥ ಎಲ್ಲ ಶಿಕ್ಷಕರು ಕೂಡ ಒಂದರಿಂದ ಏಳು ಅಥವಾ ಎಂಟನೇ ತರಗತಿಗೆ ಪಾಠ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಈಗಲಾದರೂ ಸಹಿತ ನಾವು ಒಂದರಿಂದ ಏಳು ಎಂಟನೇ ತರಗತಿಗೆ ಪಾಠವನ್ನು ಮಾಡ್ತಾ ಇದ್ದೀವಿ. ಆದರೆ ಸರ್ಕಾರ ಏನು ಮಾಡೈತಿ, ನಮ್ಮನ್ನು ಒಂದರಿಂದ ಐದನೇ ತರಗತಿಗೆ ಹಿಂಬಡ್ತಿ ಮಾಡೈತಿ. ಆರರಿಂದ ಎಂಟಕ್ಕೆ ಜಿ ಪಿ ಟಿ ಅಂತ ತಿಳ್ಕೊಂಡು ಬೇರೆ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ನಮ್ಮನ್ನು ಇಪ್ಪತ್ತು ಮೂವತ್ತು ವರ್ಷ ನಾವು ಸೇವೆ ಸಲ್ಲಿಸಿದರೂ ಕೂಡ ನಮ್ಮದು ಯಾವುದೇ ಪದವಿ, ಯಾವುದೇ ಒಂದು ಡಿಗ್ರಿಯನ್ನು ನಮ್ಗೆ ಪರಿಗಣಿಸಲಾರ್ದನ ನಮ್ಗೆ ಹಿಂಬಡ್ತಿಯನ್ನು ಕೊಟ್ಟೈತಿ. ಇದು ಹಿಂಬಡ್ತಿ ಯಾವುದೇ ಇಲಾಖೆಯಲ್ಲಿ ಇಲ್ಲ. ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಈ ಥರ ನಮಗೆ ಭಾಳಷ್ಟು ಅನ್ಯಾಯ ಆಗಿ ಹಿಂಬಡ್ತಿಯನ್ನು ಮಾಡಿದ್ದಾರೆ. ಈ ಹಿಂಬಡ್ತಿ ವಿರುದ್ಧ ನಾವು ಇವತ್ತಿನ ದಿವಸ ನಮಗೆಲ್ಲರಿಗೂ ಸಹಿತ ನ್ಯಾಯವನ್ನು ಕೊಡಬೇಕು. ಆ ಸಿ ಆ್ಯಂಡ್ ಆರ್ ರೂಲ್ಸ್, ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಏನು ತಿದ್ದುಪಡಿ ಮಾಡಿದ್ದಾರೆ, ರೂ ಹೊಸ ರೂಲ್ಸ್ ಮಾಡಿದ್ದಾರೆ, ಅವುಗಳನ್ನು ತಿದ್ದುಪಡಿ ಮಾಡೋದರ ಮೂಲಕ ನಮ್ಮನ್ನು ಸೇವಾ ಜ್ಯೇಷ್ಠತೆಯೊಂದಿಗೆ ಪದನಾಮೀಕರಿಸಿ ನಮ್ಮನ್ನು ಸಹಿತ ಜಿ ಪಿ ಟಿ ಶಿಕ್ಷಕರನ್ನಾಗಿ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತಿನ ದಿವಸ ತಾಲೂಕಾ ಹಂತ, ಜಿಲ್ಲಾ ಹಂತ ಹಾಗೂ ರಾಜ್ಯ ಹಂತದವರಿಗೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಸಾರ್ವಜನಿಕರಿಂದಲೂ ಸಹಿತ ಭಾಳಷ್ಟು ನಮಗೆ ಇವತ್ತಿನ ದಿವಸ ಬೆಂಬಲ ವ್ಯಕ್ತವಾಗಿದೆ. ಅದರ ಜೊತೆಗೆ ಈ ಮಾಧ್ಯಮದವರು ಸಹಿತ ನಮಗೆ ಬೆಂಬಲವನ್ನು ತಾವೇನು ಕೊಡ್ತಾ ಇದ್ದೀರಿ, ತಮಗೂ ಸಹಿತ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ ಹಾಂ,
ಸರ್. ಈಗ ಇದು ನಿಮಗೆ ದಿಢೀರಂತ ಮಾಡಿದ್ರ ಅಥವಾ ನಿಮಗೆ ನೋಟಿಸ್ ಗಿಟಿಸ್ ಕೊಟ್ಟು
ಇಲ್ಲ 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 ಸರ್,
ಎಸ್
ಅಥವಾ ನಿಮಗೆ ಏನಾದರೂ?
ಇದು ಇಲ್ಲ ಸರ್, ಇದು ಮೊದಲಿಂದನೂ ನಾವು ಮಾಡ್ಕೊತ ಬಂದಿರತಕ್ಕಂಥದ್ದು.
ಹೇಳಿ ಸರ್.
ಯಾಕೆ ಅಂತಂದರೆ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಸಾಕಷ್ಟು ಜನ ಶಿಕ್ಷಕರು B A, B Ed, M A, P H D ತನಕ ಮಾಡಿದವರು ಇದ್ದಾರೆ. ಅವ್ರನ್ನೆಲ್ಲ ಪರಿಗಣನೆ ತೊಗೊಳ್ದೆ ಅವೈಜ್ಞಾನಿಕವಾಗಿ ಸಿ ಆ್ಯಂಡ್ ಆರ್ ಅನ್ನು ತಿದ್ದುಪಡಿ ಮಾಡಿಬಿಟ್ರು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ. ನಾವು ಪರಿಗಣನೆ ತೊಗೊಳ್ಳಾರ್ದೇ ಮಾಡಿದ್ದಕ್ಕಾಗಿ ನಾವು ಇವಾಗ ಒಂದರಿಂದ ಐದನೇ ತರಗತಿ ಮಾತ್ರ ಕಲಿಸ್ಬೇಕಾಗಿದೆ. ಆ ಉದ್ದೇಶದಿಂದ ಈಗ ಬೇರೆ ಜಿ ಪಿ ಟಿ ಅಂತ ಶಿಕ್ಷಕರನ್ನು ಮಾಡಿದ್ದಾರೆ. ಜಿ ಪಿ ಟಿ ಶಿಕ್ಷಕರು ಕೂಡ ಸರಿಯಾದಂಥ ತುಂಬಿಲ್ಲ, ಅವ್ರನ್ನೂ ಕೂಡ ತುಂಬಿಲ್ಲ. ಆ ದಿಶೆಯಲ್ಲಿ ನಾವು ಅನಿವಾರ್ಯವಾಗಿ ಮಕ್ಕಳ ಹಿತದೃಷ್ಟಿಯಿಂದ ಅನ್ಯಾಯ ಆಗಬಾರ್ದು ಮಕ್ಕಳಿಗೆ ಅಂದ್ಕೊಂಡು ನಾವು ಎಷ್ಟೆಲ್ಲ ಕಲಿತರೂ ಕೂಡ ನಮ್ಗೆ ಹಿಂಬಡ್ತಿ ಆದರೂ ಕೂಡ ನಾವು ಒಂದರಿಂದ ಐದು ಏಳನೇ ತರಗತಿವರೆಗೆ ಕಲಿಸ್ತಾ ಇದ್ದೀವಿ. ಇದು ಭಾಳ ಘೋರ ಅನ್ಯಾಯ.
ಸರ್, ಇದು ಇದರಲ್ಲಿ ಏನಾದರೂ ಈ ಪ್ರೈವೇಟ್ ಸ್ಕೂಲ್ಗಳು ಏನಾದರೂ ಇದ್ರ ಕೈವಾಡ ಇದೆ ಅಂತ?
ಇಲ್ಲ ಇಲ್ಲ ಸರ್, ಅದರದೇನಿಲ್ಲ. ಇದು ಸರ್ಕಾರದ ಸಿ ಆ್ಯಂಡ್ ಆರ್ ತಿದ್ದುಪಡಿ ನಿಯಮಾವಳಿಯನ್ನು ಅವೈಜ್ಞಾನಿಕವಾಗಿ ಮಾಡಿದ್ದಕ್ಕೆ ನಾವು ಅದನ್ನು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಓಕೆ, ಶ್ರೀಶೈಲ್ ಬಾರಾಗಣಿ ಅಂತ ಪ್ರಧಾನ ಕಾರ್ಯದರ್ಶಿ, ಬೀಳಗಿ ತಾಲೂಕು ಘಟಕ.
ತಮ್ಮ ಹೆಸರು ಸರ್?
ಒಟ್ಟಿನಲ್ಲಿ ಸಿ ಆ್ಯಂಡ್ ಆರ್ ರೂಲ್ ತಿದ್ದುಪಡಿ ಆಗಬೇಕು, ನಮ್ಮ ಎಲ್ಲ ಶಿಕ್ಷಕರಿಗೂ ನ್ಯಾಯ ಸಿಗಬೇಕು. ಅಂದಾಗ ಮಾತ್ರ ನಾವು ಈ ಹೋರಾಟದಿಂದ ಹಿಂದೆ ಸರಿತೀವಿ. ಅಲ್ಲಿ ತನಕ ಈ ಹೋರಾಟದಿಂದ ಹಿಂದೆ ಸರಿಯಂಗಿಲ್ಲ. ನಮಗೆ ಸಾಯಿ ನ್ಯಾಯ ಮಾಡು ಇಲ್ಲವೇ ಮಡಿ, ನ್ಯಾಯ ಸಿಗುವ ತನಕ ನಾವು ಹೋರಾಟವನ್ನು ನಿಲ್ಲಿಸಂಗಿಲ್ಲ. ಹಂತ ಹಂತವಾಗಿ ಏಳಕ್ಕೆ ಜಿಲ್ಲಾದಕ್ಕೆ, ಹನ್ನೆರಡಕ್ಕೆ ರಾಜ್ಯದಾಗಿದೆ. ಅದರ ನಂತರ ನಮ್ಮ ಎಲ್ಲ ರಾಜ್ಯ ನಾಯಕರು ಏನು ಹೇಳ್ತಾರೆ ಅದರಂತೆ ನಾವು ಕಂಟಿನ್ಯೂ ಮಾಡ್ತೀವಿ. ನಮ್ಗೆ ನ್ಯಾಯ ಸಿಗಬೇಕು. ನಾನು ನಾನು ನನ್ನ ಹೆಸರು ಶಂಕರಗೌಡ ಪಾಟೀಲ್ ಅಂತ, ತಾಲೂಕಾ ಅಧ್ಯಕ್ಷರು, ಬೀಳಗಿ ಘಟಕ.
ಧನ್ಯವಾದ ಸರ್. ತಾವು ನೋಡಿದರೆ ಇಷ್ಟೊತ್ತು ಈ ಒಂದು ಹೋರಾಟ, ಯಾಕಂದರೆ ಇವತ್ತು ಈ ಒಂದು ಎಕ್ಸಾಮ್ ಕೂಡ ಹತ್ರ ಹತ್ರ ಬರ್ತಾ ಇದೆ. ಈ ಒಂದು ಹೋರಾಟದಿಂದ ಮಕ್ಕಳು ಕೂಡ ಒಂದು ನಷ್ಟ ಆಗ್ಬೋದು ಅಂತ ನಾನು ಒಂದು ಭಾವನೆಯಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ರಾಜ್ಯ ಸರ್ಕಾರ ಇಷ್ಟು ವರ್ಷ ಇಲ್ಲದೆ ಈಗ ದಿಢೀರಂತ ಒಂದು ತಂದಿರುವಂಥ ಈ ವಿಚಾರಕ್ಕೆ ಈ ಒಂದು ಓಪನ್ ಕನ್ನಡ ಚಾನಲ್ ಅವ್ರಿಗೆ ಧಿಕ್ಕಾರ ನಾವು ಹೇಳ್ತೀವಿ. ಯಾಕಂದರೆ ಇಂಥ ಒಂದು ಶಾಲಾ ಶಿಕ್ಷಕರು ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಾ, ಇವತ್ತು ದೇಶದಲ್ಲಿ ಪ್ರಧಾನಿ ಆಗಿರ್ಬೋದು, ಇನ್ನು ಯಾರೇ ಆಗಿರ್ಬೋದು, ಒಬ್ಬ ಗೌರ್ಮೆಂಟ್ ಶಿಕ್ಷಕರಿಂದ ಅಥವಾ ಗೌರ್ಮೆಂಟ್ ಶಾಲೆಯಿಂದನೇ ಇವತ್ತು ಒಳ್ಳೊಳ್ಳೆ ಹೆಸರನ್ನು ಮಾಡ್ತಾರೆ, ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಯಾಕಂದರೆ ಅಂಥ ಒಂದು ಶಿಕ್ಷಕರಿಗೆ ಇವತ್ತು ಈ ರೀತಿ ಅನ್ಯಾಯ ಆಗೋದು ಬಹಳ ಘೋರ ಅನ್ಯಾಯ ಅಂತ ಹೇಳ್ತೀನಿ. ಹಾಗೆ ಇವರ ಹೋರಾಟ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ನಾವು ಕೂಡ ಇವ್ರ ಜೊತೆಗೆ ಸಾಥ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಪ್ರಾಣ ಬಿಟ್ಟೇವು, ಪ್ರಾಣ ಬಿಟ್ಟೇವು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ?
ಪ್ರಾಣ ಬಿಟ್ಟೆವು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಘಟಕ ಬೆಂಗಳೂರು ಕಡೆ ನೀ- ಕ- ಕರೆ ನೀಡಿರ್ತಕ್ಕಂಥ ಈ ಒಂದು ಹೋರಾಟಕ್ಕೆ ಇವತ್ತಿನ ದಿವಸ ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ತಾಲೂಕಿನ ಸಮಸ್ತ ಶಿಕ್ಷಕರು ಕೂಡಿಕೊಂಡು ಈ ಎರಡು ಸಾವಿರ ಹದಿನೇಳರಲ್ಲಿ ಸರ್ಕಾರ ಏನು ಸಿ ಆ್ಯಂಡ್ ಆರ್ ರೂಲ್ಸ್ ಅಂತ ತಿಳ್ಕೊಂಡು, ರಿಕ್ರೂಟ್ಮೆಂಟ್ ಆ್ಯಂಡ್ ರೂಲ್ಸ್ ಅಂತ ತಿಳ್ಕೊಂಡು ಏನು ಮಾಡಿತು, ಆ ರೂಲ್ಸದ ವಿರುದ್ಧ ಹೋರಾಡ್ತಕ್ಕಂಥ ನಿಟ್ಟಿನೊಳಗೆ ಇವತ್ತಿನ ದಿವಸ ಒಂದರಿಂದ ಐದು ಮತ್ತು ಆರರಿಂದ ಎಂಟು ಅಂತ ತಿಳ್ಕೊಂಡು ಎರಡು ಭಾಗಗಳ ಭಾಗಗಳನ್ನಾಗಿ ಮಾಡಿ ನಾವು ಒಂದರಿಂದ ಏಳನೇ ತರಗತಿಗೆ ನೇಮಕ ಆದರೂ ಸಹಿತ, ಇಲ್ಲಿವರೆಗೂ ನಾವು ಒಂದರಿಂದ ಏಳಕ್ಕೆ ಪಾಠ ಮಾಡಿದರೂ ಸಹಿತ ನಮಗೆ ಸರ್ಕಾರ ಒಂದರಿಂದ ಐದನೇ ತರಗತಿ ಶಿಕ್ಷಕರು ಅಂತ ತಿಳ್ಕೊಂಡು ಪರಿಗಣಿಸಿ ಇವತ್ತಿನ ದಿವಸ ಯಾವುದೇ ಇಲಾಖೆಯಲ್ಲಿ ಇಲ್ಲ ಇರದೇ ಇರ್ತಕ್ಕಂಥ ಹಿಂಬಡ್ತಿಯನ್ನು ನಮಗೆ ಇವತ್ತಿನ ದಿವಸ ನಮಗೆ ಕೊಟ್ಟಿದೆ. ಆ ಹಿಂಬಡ್ತಿಯನ್ನು ಕುರಿತು ನಾವು ಅದರ ವಿರುದ್ಧ ನಾವು ಇವತ್ತಿನ ದಿವಸ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಈ ಹೋರಾಟವನ್ನು ಮಾಡುವಂಥ ನಿಟ್ಟಿನೊಳಗೆ ಈ ಶಿಕ್ಷಕರ ಎಲ್ಲ ಸಮಸ್ತ ಶಿಕ್ಷಕರು ಕೂಡಿಕೊಂಡು ನಾವು ಮಾನ್ಯ ಶಾಸಕರಿಗೆ, ಮಾನ್ಯ ಆ, ಸಚಿವರಿಗೆ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಮನವಿಯನ್ನು ಇವತ್ತಿನ ದಿವಸ ಕೊಡೋದರ ಜೊತೆಗೆ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಡಿ ಡಿ ಪಿ ಸಾಹೇಬರಿಗೆ ಮನವಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವೂ ಕೂಡ ಇದೆ. ಅದೇ ರೀತಿಯಾಗಿ ಹನ್ನೆರಡನೇ ತಾರೀಕಿನ ದಿವಸ ಸಮಸ್ತ ರಾಜ್ಯದ ಎಲ್ಲ ಶಿಕ್ಷಕರು ಕೂಡಿಕೊಂಡು ಫ್ರೀಡಂ ಪಾರ್ಕಿನಲ್ಲಿ ಅತಿ ಉಗ್ರವಾದಂಥ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ನಿಟ್ಟಿನೊಳಗ ನಾವು ಹನ್ನೆರಡನೇ ತಾರೀಕಿನ ದಿವಸ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಂತಿಮವಾದಂಥ ಹೋರಾಟವನ್ನು ಮಾಡ್ತೀವಿ. ಅದಕ್ಕೂ ಸರ್ಕಾರ ನಮ್ಮ ಬೇಡಿಕೆಯನ್ನ ಈಡೇರಿಸಿಲ್ಲ ಅಂತಂದ್ರೆ ಮತ್ತೆ ವಿವಿಧ ತೆರನಾದಂಥ ಉಪವಾಸ ಸತ್ಯಾಗ್ರಹ ಹಾಗೂ ಕೇವಲ ಒಂದರಿಂದ ಐದಕ್ಕೆ ಮಾತ್ರ ನಾವು ಪಾಠವನ್ನು ಮಾಡ್ತೀವಿ ಇನ್ನು ಮೇಲೆ ಅಂತಕ್ಕಂಥ ಒಂದು ಕಠಿಣವಾದ ನಿರ್ಧಾರಕ್ಕೂ ಸಹಿತ ಬರುವಂಥ ನಿಟ್ಟಿನೊಳಗ ನಾವು ಇವತ್ತಿನ ದಿವಸ ಆ ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಆ ಕುರಿತು ನಮಗೆ ನ್ಯಾಯವನ್ನ ಒದಗಿಸಬೇಕು ಅಂತಕ್ಕಂಥ ನಿಟ್ಟಿನೊಳಗ ನಾವು ಇವತ್ತು ಸಮಸ್ತ ಎಲ್ಲ ಶಿಕ್ಷಕರು ಕೂಡಿಕೊಂಡು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈ ಒಂದು ಮನವಿಯನ್ನು ಕೊಡಲಿಕ್ಕೆ ನಾವು ಇವತ್ತಿನ ದಿವಸ ಬಂದಿದ್ದೇವೆ. ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿಕೊಂಡು ಮಾನ್ಯ ಆಯುಕ್ತರಿಗೆ ಹಾಗೂ ಮಾನ್ಯ ಆ, ಇಲ್ಲ ಸರ್ಕಾರಕ್ಕೆ ಆ ಮನವಿಯನ್ನು ಅವರು ಕೊಡಬೇಕು ಅಂತಕ್ಕಂಥ ನಿಟ್ಟಿನೊಳಗ ಎಲ್ಲ ಶಿಕ್ಷಕರ ಪರವಾಗಿ ಇವತ್ತಿನ ದಿವಸ ಅವರಿಗೆ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಆ ಮನವಿಯನ್ನು ಕೊಡಬೇಕಂತ ತಿಳ್ಕೊಂಡು ನಾನು ಅಧ್ಯಕ್ಷ ಹಾಗೂ ಕಾರ್ಯದರ್ಶಿ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇನೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ.
ಬದಲಿಸಿ ಬದಲಿಸಿ
ಸಿ ಎನ್ ಆರ್ ಬದಲಿಸಿ,
ಬದಲಿಸಿ ಬದಲಿಸಿ.
ಸಿ ಎನ್ ಆರ್ ಬದಲಿಸಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಘಟಕ ಬೆಂಗಳೂರು ಮತ್ತು ತಾಲೂಕು ಘಟಕ ಬೀಳಗಿ ವತಿಯಿಂದ ಈ ಎರಡು ಸಾವಿರದ ಹದಿನೇಳ ವೃಂದ ಮತ್ತು ನೇಮಕಾತಿ ನಿಯಮಕ್ಕೆ ಸಂಬಂಧಪಟ್ಟಂತೆ ಅದನ್ನು ಅಲ್ಲಿ ಆಗಿರ್ತಕ್ಕ ಅನ್ಯಾಯನ ಸರಿಪಡಿಸೋದು ತಾವೇನು ಶಿಕ್ಷಕರು ಇವತ್ತಿನ ದಿವಸ ಒಂದು ಬೃಹತ್ ಮೆರವಣಿಗೆ ಮೂಲಕ ಇಲ್ಲಿ ಬಂದು ತಾವೇನು ಮನವಿಯನ್ನು ಕೊಟ್ಟಿದ್ದೀರಿ. ಸದರಿ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಜನಯುತ ಸರ್ಕಾರಕ್ಕೆ ತಮ್ಮ ಪರವಾಗಿ ಇವತ್ತು ನಾನು ಸಲ್ಲಿಸ್ತೇನೆ. ತಾವು ಶಾಂತಿ ರೀತಿಯಿಂದ ಬಂದು ಮನವಿ ಮಾ ಪತ್ರ ಸಲ್ಲಿಸೋದಕ್ಕೆ ತಮಗೆ ನಮ್ಮ ತಾಲೂಕು ವತಿಯಿಂದ ಧನ್ಯವಾದ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.